ಕೆಲವರ ಹತ್ರ ಅಂದ್ರೆ ಸಿಂಪಲ್ ಆಗಿ ಹೇಳೋದು ಅಷ್ಟೇ, ಕೆಲವರ ಹತ್ರ ಸಾಕ್ಷ್ಯಗಳಿರಲ್ಲ, ಒಂದು ಘಟನೆ ನಡೆದಿರುತ್ತೆ.
Yes, exactly.
ಆ ಘಟನೆ ನಡೆದಾಗ ಒಬ್ಬನ ಮೇಲೆ ಏನೋ ಒಂದು ಕಾರಣಕ್ಕೆ ಅನುಮಾನ ಇರುತ್ತೆ, ಅದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋದಿಲ್ಲ ಅವರು.
ಆ ಕಾರಣ ಹೇಳಿ.
ಪೊಲೀಸರ ಹತ್ರ ಬಂದು ಹೇಳಿದಾಗ ನೀವು ಅಂತವ್ರನ್ನ ಕರೆದು, ಅಂದ್ರೆ ಅವನೊಂದು ವ್ಯಕ್ತಿ ಬಗ್ಗೆ ಹೇಳಿರ್ತಾನೆ, ಸರ್ ಇವನ್ ಮರ್ಡರ್ ಆದ ಜಾಗದಲ್ಲಿ ಇದ್ದಂತ ನನಗೆ ಒಂದು ಸೋರ್ಸ್ ಇದೆ.
ನಾವು ಹೇಳ್ತಾ ಇದ್ವಲ್ಲ, ನಮಗೆ ಆ ಜಾಗದಲ್ಲಿದ್ದ 126 ಜನರ ಬಗ್ಗೆ ಎವಿಡೆನ್ಸ್ ಇದೆ, ಆಯಿತಾ? ಇನ್ನೊಂದು 10 ಜನ ಎಕ್ಸ್ಟ್ರಾ ಇದ್ದಾರಂತ ಓರಲ್ ಎವಿಡೆನ್ಸ್ ಇದೆ. ಈಗ ನಾನು ಹೇಳ್ತಾ ಇರೋದು ಒಂದೇ, ನಿಮ್ಮನ್ನು, ನಿಮಗೆ ಅವನ ಮೇಲೆ ಅನುಮಾನ ಇದೆ, ಯಾವ ಕಾರಣಕ್ಕೆ ಅನುಮಾನ ಹೇಳಿ, ಅದೇ ಅಲ್ವಾ? ಅದನ್ನು ನಾವು ನಿಮಗೆ ಒಂದು ತೀರಿಸಬೇಕು ಅನುಮಾನ.
ಸರ್ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋ ಬಗ್ಗೆ ನಮಗೂ ಆಕ್ಷೇಪ ಇದೆ, ಯಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರಯಲ್ಗಳನ್ನು ಮಾಡಬಾರ್ದು.
ಹಾಂ,
ಬಟ್ ನಾನೇ ಪರ್ಟಿಕ್ಯುಲರ್ ಈಗ ಪರ್ಸನಲಿ ನಾನೊಂದು ಘಟನೆ ಆಯಿತು, ನನ್ನ ಊರಲ್ಲಿ ಆಡ್ಕೊಳ್ತಾ ಇದ್ದಾರೆ ಸರ್, ಅವನೊಬ್ಬ ಇದ್ದಾನೆ ಆ ಜಾಗದಲ್ಲಿ, ನಾನು ನಿಮ್ಮ ಹತ್ರ ಬಂದು ಹೇಳ್ತೀನಿ ಪರ್ಸನಲಿ ಆಗಿ, ಅವನೊಬ್ಬ ಆರೋಪಿ ಇದ್ದಾನೆ.
ಎಕ್ಸಾಕ್ಟ್,
ಆಗ ನೀವೊಬ್ಬ ಪೊಲೀಸರಾಗಿ ನೀವು ನಾನು ಹೇಳಿದವನನ್ನ ಕರೆದು ವಿಚಾರಣೆ ನಡೆಸ್ತೀರಿಲ್ವಾ?
ಡೆಫಿನೆಟ್ಲಿ ಕರ್ಕೊಂಬರ್ತೀವಿ.
ಖಂಡಿತ. ಅದನ್ನ ಈಗ 57 ದಿನಗಳಾದ್ರೂ ಯಾಕೆ ಆಗಿಲ್ಲ ಅನ್ನುವಂಥದ್ದನ್ನ ಯಾರಾದ್ರೂ ಪ್ರಶ್ನೆ ಮಾಡುವಂಥದ್ದು ಸರಿ ಅಲ್ಲ.
ಏನಾಗಿಲ್ಲ ಹೇಳಿ?
ಜಸ್ಟ್ ಈಗ 57 ದಿನದಿಂದ ಆ ವ್ಯಕ್ತಿ ಇದ್ದಾನೆ ಒಬ್ಬ, ಯಾರೋ ತಪ್ಪಿಸ್ಕೊಂಡಿದ್ದಾನೆ ಅನ್ನುವಂಥದ್ದು, ಅವ್ರು ಯಾಕೆ ಸಿಗ್ತಾ ಇಲ್ಲ?
ಹಾಂ, ಹೇಳ್ತೀನಿ ನೋಡಿ, ಅದೇ ಸೇಮ್ ಥಿಂಗ್. ಅಲ್ಲಿ ಒಬ್ಬನಿದ್ದಾನೆ, ಅವನನ್ನು ಅರೆಸ್ಟ್ ಮಾಡಿ. ಅಲ್ಲ, ಅಲ್ಲಿ ಒಬ್ಬನಿದ್ದಾನೆ, ಹೊಡೆದಿದ್ದಾನೆ, ನನಗೆ ಗೊತ್ತು, ಕರ್ಕೊಂಬರ್ರಿ.
ಎಸ್
ಸರಿ, ನೀವು ನನಗೆ ನಾನು ನೋಡಿಲ್ಲ, ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನಂತ ಇವನು ಹೇಳಿದ್ದಾನೆ, ತೋರಿಸಲ್ಲ. You give me a link. ಹಾಂ, 125 ಜನ ನಾನು ಹೇಳ್ತಾ ಇರೋದು, ಒಬ್ಬರಿಬ್ಬರಲ್ಲ. 125 ಜನರ ಮೇಲೆ ಹೇಳ್ಬೋದು, ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವ್ರ ಮೇಲೆ ಕೂಡ ಹೇಳ್ಬೋದು. ಈ evidence is what is required in case.
okay. ಭವಿಷ್ಯದಲ್ಲಿ ಏನಂದ್ರೆ, ಭವಿಷ್ಯದಲ್ಲಿ ಸಾಕ್ಷಿ ಇದ್ದಂಥವ್ರು ಆಗಿರ್ಲಿ ಅಥವಾ ಅನುಮಾನ ಬಂದವರೇ ಆಗಿರ್ಲಿ, ಪೊಲೀಸರ ಹತ್ರ ಬರ್ಲಿಕ್ಕೆ ಮುಕ್ತವಾದ ಅವಕಾಶ.
You cannot catch people on doubt.
Yes
Doubt should have a reason. Reason will be probed into. If you give me the reason, yes. If there is no reason,
sir, some time ನಿಮ್ಮ ಎಂಕ್ವೈರಿಯಲ್ಲಿ ಆ ರೀಸನ್ಗಳು ಸಿಗ್ಬೋದು
ಹೌದು ರೀ, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಹೇಳ್ಬೇಕಲ್ಲ ನೀವು.
ಅಲ್ಲ, ಅವ್ರು ಹೇಳಿದ ಮೇಲೆ ಒಂದು ನಿಮ್ಗೆ ಗೊತ್ತಾಗುತ್ತೆ ಸಿಗ್ಬೋದು ಅಂತ ಹೇಳಿ.
ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ.
ಯಾರು ಹೇಳಿಲ್ಲ ಕೂಡ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ನೀವು ಹೇಳಿಲ್ಲ ಅಂದ್ರೆ ಮಾಡ್ತಾ ಇದ್ದೀವಲ್ಲ. ಈಗ 60 ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ, ನೀವು ಎಷ್ಟು ಜನ ಹೆಸರು ಹೇಳಿದ್ರಿ? ಇಲ್ಲ ಅಲ್ವಾ? 60 ಜನಕ್ಕೆ ಹೆಂಗೆ ಬಂದಿದ್ದಾರೆ? ಅನುಮಾನ ಬಂದೇ ಕರೆಸಿಸ್ತಾರೆ. ನಿಮಗೂ ಹೇಳಿದ್ವಿ ಯಾರು ಸ್ಪಾಟಲ್ಲಿ ಇದ್ದಾರಂತ. That is there, all that is part of investigation. See, ಸುಮ್ಮನೆ ಹಾಕ್ತೀವಿ, ಇಲ್ಲಿ ಇವರಿದ್ದಾರೆ ಹಾಕ್ಬಿಡು ಅವ್ರ ಮೇಲೆ, ಅವರಲ್ಲೇ ಇದ್ದಾರಂತ ಹೇಳಿ. ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು. The minute you explain that, yes, you are fair. The minute you don't explain it, ನನಗೆ ಗೊತ್ತಿಲ್ಲ, ನನ್ನ ಹತ್ರ ಏನೂ ಇಲ್ಲ, ಸುಮ್ಮನೆ ಹಾಕಿದೆ, then that is a crime. As simple as it is. ಈಗಲೂ ಕೂಡ you are all looking for some nonsense. ನಾನು ನಿಮ್ಮನ್ನು ಕೇಳಿದ್ದು ಕರೆಕ್ಟ್ ಏನದು?
Silence is bad. Ask proper questions to people to be asked. ನನ್ನನ್ನು ಕೇಳ್ತಾ ಇದ್ದೀರಲ್ಲ, ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ. ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ? ನಾವು ಎಲ್ಲ ಸರಿ ಮಾಡಿ ಎಲ್ಲರನ್ನ ಎಳೆದು ಸರಿ ಮಾಡಿ ಬಿಸಾಕೋಣ. We have no friends or foes. Everybody is equal before law. And every crime is defined clearly in BNS. ನಮ್ಮ BNS ಇನ್ನೂ ಚೆಂದಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ, ಹೊಸ ಆ್ಯಕ್ಟ್ಗಳು ಕೂಡ. ನಿನ್ನೆ ಯಾರೋ ಒಬ್ಬ ರೌಡಿ ಶೀಟರ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹೊಡ್ಕೋತಾ ಇದ್ದಾನೆ ಗೋಡೆಗೆ. ಹೊಡ್ಕೊಳ್ಳಪ್ಪ, ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ. ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ, ಸೂಸೈಡ್ ಮಾಡ್ಕೊಳ್ತೀವಿ, ನನ್ನನ್ನು ಹಿಡಿಬೇಡಿ. ಅದಕ್ಕೂ ಕೂಡ ಕಾನೂನು ಬಂದಿದೆ BNS ಅಲ್ಲಿ. ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಯಾರಾದರೂ ಹೇಳಿಸಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ. ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ, ಎಲ್ಲ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. We are being reasonable also. At the same time, when we are telling things, we are little reasonable. If you don't want that reasonableness from us, okay, will not be reasonable. Will act 100% implement ಮಾಡಿಬಿಡ್ತೀವಿ ಅಲ್ಲ. ಸೊ
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇತ್ತು, ಈ ಕ್ವಶನ್ ಮಾಡೋದು ಮತ್ತು ರೀಲ್ಸ್ ಮಾಡೋದು ಮತ್ತು ರೌಡಿಸಮ್ದು, ಅದೆಲ್ಲ ತುಂಬ ಕಮ್ಮಿ ಆಗಿದೆ. ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ.
ಸೋಷಿಯಲ್ ಮೀಡಿಯಾ ಪೋಸ್ಟ್ ನಾನು ಕೂಡ ನೋಡ್ತಾ ಇದ್ದೇನೆ ರೀ ಡೈಲಿ. ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ, ತೊಂದರೆ ಕೊಡುವುದಂತಾಗಲಿ, ಇಲ್ಲ ಸಲ್ಲದ ಆರೋಪ ಮಾಡುವಂಥದ್ದಾಗಲಿ, ಸಾದಾ ಏನು ಎವಿಡೆನ್ಸ್ ಇಲ್ಲದೆ ಮಾಡಿದರೆ ಪೊಲೀಸ್ will take action. ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕಡಿಮೆ ಆಗಿರಬಹುದು, but still proper and fair critic ಮಾಡ್ತಾ ಇದ್ದಾರೆ. ನನ್ನನ್ನು ಬೈತಾ ಇದ್ದಾರೆ. I agree to that because we fail in certain things. If you comment and find fault with that, yes, ಏನದು, we always invite that thing, we encourage also. Fair and proper critic is required in democracy ಮಾಡಿರಿ. ಬಟ್ ಅಲ್ಲಿ ಆ ಫೈನ್ ಲೈನ್ ದಾಟ್ಕೊಂಬಿಟ್ಟು ನಾನು ಹೇಟ್ ಸ್ಪೀಚಿಗೆ ಹೋಗ್ತೀನಿ, ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ will not tolerate. No hate speeches, no fake news, no nuisance ಅಷ್ಟೇ.
sir, ಈಗ ಈ ದ್ವೇಷ ಭಾಷಣ ಮಾಡುವವರು ಸಾಮಾನ್ಯವಾಗಿ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳು, MLA, MP ಈ ರೀತಿಯವರೆಲ್ಲ.
ಹೇಳಿದ್ದೀನಲ್ಲ ನಿಮಗೆ ಏನು? ಹಾಂ, ಯಾರೇ ಅದೇ ಹೇಳ್ತಾ ಇರೋದು, law is same, law is same for everybody. ಒಂದು ತೊಗೊಂಬರ್ರಿ, ಅದು if it comes under the thing crime, it will be crime. ಯಾರೇ ಮಾಡಿದ್ರು ಕ್ರೈಮ್.
ಸರ್, ಈಗ ದ್ವೇಷ ಭಾಷಣದಲ್ಲಿ ನೀವು 353ಯಲ್ಲಿ BNS ಅಲ್ಲಿ ಇದು ಮಾಡುವಾಗ ಅಂದರೆ ಅವರನ್ನ ಅರೆಸ್ಟ್ ಮಾಡುವಂಥದ್ದು ಅವಕಾಶಗಳಿದೆಯಾ ನಿಮಗೆ, ಅಥವಾ ನೋಟಿಸ್ ಕೊಡುವಂಥದ್ದು ಸರ್ ಹೇಗೆ?
ಆಲ್ರೆಡಿ ಕೆಲವರು
ಇವಾಗ ಲೀಗಲ್ ಕ್ಲಾಸ್ ಹೇಗೆ ಹೇಳ್ತೀವಿ, ದ್ವೇಷ ಭಾಷಣ ಮಾಡೋದ್ರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ, ನಮಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವ್ರಿಗೆ ಬೇಲ್ ಸಿಗೋದಾ, ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ. ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಳಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ. So if there is somebody who is doing something, notice ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ, ಇವರೇನು ಅರ್ಥ ಮಾಡಿಕೊಂಡಿಲ್ಲ ಅಂತಿದ್ದಾಗ there are provisions of law, will implement that ಅಷ್ಟೇ. ಕಾನೂನೇನು ಅಷ್ಟು ವೀಕ್ ಆಗಿದೆ ಅಂತ ಅನ್ಕೋಬೇಡಿ. ಕೆಲವು ಸಲ judges they will decide what they want. So ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ. ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ, ಎರಡನೇ ಸಲ ಆಗಿದ್ದರೆ ಪ್ರೊವಿಷನ್ ಅವ್ರಿಗೂ ಹತ್ರ ನೋಡ್ತಾರಲ್ವ, ನೋಡಿ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಅಂದ್ರೆ ಈ ಹಿಂದೆ ಆಗಿರುವುದದೇ, ಅಂದ್ರೆ ಕೇಸ್ ಆಗುತ್ತೆ, ಅವ್ರ ಮೇಲೆ ಏನು ಕ್ರಮಗಳಾಗ್ತಾ ಇಲ್ಲ ಅಂತ ಕೆಲವರಿಗೆ ಅದೇ ಭಾಷಣಗಳ ಕಂಟಿನ್ಯೂ ಆಗ್ಲಿಕ್ಕೆ ಕಾರಣ ಆಗಿರುವಂಥದ್ದು ಅದೇ ಅಂತ.
ಸಿ, ಆಗಿದ್ದ ಕೇಸಲ್ಲಿ ಕೆಲವುದರಲ್ಲಿ ಬೇಲ್ ಸಿಕ್ಕಿರಬಹುದು. ಇದು ಮಾಡಿ, ಹಳೆ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ. Will not leave any case. You get a bail, it doesn't mean that you are free. There are conditions in bail. ಎಲ್ಲ ಬೇಲಲ್ಲಿದ್ದಾವೆ. ಹಾಂ, ಓಕೆ, ಹೇಳಿದ್ವಲ್ವಾ, as long as you are talking freedom of speech, you can use it. The minute it crosses the line, it will be difficult. ಹೋಗಿದ್ದವ್ರಿಗೆ bale ಸಿಕ್ಕಿದರೆ ಓಕೆ. ಹಾಂ, ಆ ಸಿಗೋವರೆಗೆ ಓಡೋಗಿರ್ತಾರೆ mostly, no problem, will come back. Next repeat ಆಗಿದ್ದರೆ ಏನಾಗುತ್ತೆ, ಕಷ್ಟ ಆಗುತ್ತೆ ಅಷ್ಟೆ. ಸೊ ಏನಿದೆ, ಜಾಗ್ರತೆಯಾಗಿ ನೋಡಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲ ಅಲ್ವಾ? ಹ್ಞೂ, ದ್ವೇಷ ಭಾಷಣ ಮಾಡಿದ ತಕ್ಷಣ ನಿಮಗೆ ಕೇಳೋಕ್ಕೆ ಏನಾಗ್ತದೆ ರೀ? ನೀವು ಕೇಳಿಬಿಡಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ರಿ, nobody talks, that is a problem here. ಹಾಂ, ಕೇಳಿ ಅಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ರು ಅಂತ ಕೇಳಿ.
ಅಲ್ಲ, ಆ ಥರದ ಭಾಷಣ ಬಂದಾಗ ನಾವು ಹಾಕ್ಬೇಕಾದ್ರೆ ವಿವಾದಿತ ಭಾಷಣ ಅಂತಾನೆ ಹಾಕಿರ್ತೀವಿ.
ಹಾಂ, ಯಾಕೆ ಇವರು ಮಾಡಿದ್ದಾರೆ ಅಂತ ಹೇಳಿ ಆಗ್ಬೋದಿತ್ತಲ್ಲ. ಹಾಂ, ಕೇಳಿ, ಇದೇ ಕ್ವಶನ್ ಕೇಳ್ರಿ. ಇನ್ನೊಬ್ಬನು ಬಂದು ಹೆದರ್ಕೊಂಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ದೀರ ಅಂತ ಅಷ್ಟು ಒಳಗೊಳಗೆ ಒಳಗೆ ಅವ್ನು ಇದಾಗಿ ಯಾಕೆ ಆಗಬೇಕು? You are wise people, knowledgeable people. If you ask, nobody will do that. Why don't you ask? ಅರೆ, everybody has a role, right? Definitely you are all very good, doing a great role, but you are not questioning.
ಅಲ್ಲ, ನಾವು
ಅವರ ಭಾಷಣಕ್ಕೆ ಮಾತ್ರ ಸಿಗುದು ಸರ್, ನಮ್ಗೆ ಸಿಗುದಿಲ್ಲ.
ಹಾಂ,
ಅವರ
ಕೆಲವರು ಭಾಷಣ
ಅರೆ
ಭಾಷಣಕ್ಕೆ ಮಾತ್ರ ಸಿಗುದು.
ಮಾಡುವಾಗ.
ಓದ್ತಾರಲ್ರಿ, ಓದಲಿಲ್ಲ ನೀವು ಕೆಲವರು, ನೀವು ಕೆಲವು ಪ್ರಶ್ನೆ ಓದಲಿ. ಹಾಂ, ಬಟ್ ನಿಮ್ಗೆಲ್ಲರೂ ಆನ್ಸರ್ ಮಾಡಲೇಬೇಕಲ್ಲ. ಈಗ ನಾನು ಮಾಡ್ತಾ ಇದ್ದೀನಲ್ಲ, ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ರಲ್ಲ, ಎಲ್ಲ ಹೇಳ್ತಾ ಇದ್ದೀನಿ. ಹಾಂ ಹಾಂ, ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ. ಹ್ಞೂ.